ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಧರ್ಮಸ್ಥಳ ಕೇಸಿಗೆ ಸಂಬಂಧಪಟ್ಟಂತೆ ಇಂದು ಎರಡು ಪ್ರಮುಖ ಬೆಳವಣಿಗೆಗಳಾಗಿದೆ. ಒಂದು, ದೂರುದಾರನ ಸ್ನೇಹಿತ ರಾಜು ಎನ್ನುವವರ ಹೇಳಿಕೆಗಳು. ಎರಡನೇದಾಗಿ, ಸುಜಾತ ಭಟ್ ನನ್ನ ಮಗಳು ಎಂದು ತೋರಿಸಿದ ಫೋಟೋವಿನ ಅಸಲಿಯತ್ತೇನು ಎನ್ನುವುದರ ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ವೈರಲ್ ಆಗ್ತಾ ಇರುವಂತ ಒಂದು ಲೆಟರ್ ಬಗ್ಗೆ ಈ ವಿಡಿಯೋದಲ್ಲಿ ನಾವು ನೋಡೋಣ. ಹಾಗೆ ಇದೇ ಮೊದಲ ಬಾರಿಗೆ ನೀವೇನಾದರೂ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ, ತಡ ಮಾಡದೆ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡೋಣ. ಈ ದೂರುದಾರ ಮತ್ತೆ ಸಾಕ್ಷಿದಾರ ಅಂತ ಯಾರಿದ್ದಾರೆ ಭೀಮಾ ಅನ್ನೋರು, ಅವರು ಇತ್ತೀಚೆಗೆ ಒಂದು ನ್ಯಾಷನಲ್ ಮೀಡಿಯಾಗೆ ಇಂಟರ್ವ್ಯೂ ಅನ್ನ ಕೊಡಬೇಕಾದ್ರೆ ಒಬ್ಬರ ಹೆಸರನ್ನ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ಯಾರು? ರಾಜು ಅನ್ನೋರು. ಅಂದ್ರೆ ಈ ರಾಜು ಅನ್ನೋರು ಕೂಡ ಅಲ್ಲಿ ಕೆಲಸ ಮಾಡಿದ್ರು, ಧರ್ಮಸ್ಥಳದಲ್ಲಿ ಕಸ ಗುಡೋ ಗುಡಿಸೋ ಕೆಲಸವನ್ನ ಮಾಡಿದ್ರು. ಹಾಗಾಗಿ ಅವ್ರಿಗೂ ಕೂಡ ಈ ವಿಷಯ ಗೊತ್ತಿದೆ ಅಂತೇಳಿ ಇವರು ಅವ್ರ ಹೆಸರನ್ನು ಮೆನ್ಷನ್ ಮಾಡಿರ್ತಾರೆ. ಹಾಗಾಗಿ ಎಸ್ ಐ ಟಿ ತಂಡ ಹಿಂದಿನ ವಾರದಲ್ಲಿ ಈ ರಾಜು ಅನ್ನೋರನ್ನು ಕೂಡ ಅವರ ಬಳಿ ಕರೆಸ್ಕೊಂಡು ಅವರು ಕೂಡ ಇವರನ್ನ ಎಂಕ್ವೈರಿ ಮಾಡಿರ್ತಾರೆ. ಏನಂತ, ರಾಜು ಅವರು ಅಲ್ಲಿ ನಿಜವಾಗ್ಲೂ ಕೆಲಸ ಮಾಡಿದ್ರ, ಈ ಭೀಮಾ ಹೇಳಿರುವಂತದ್ದು ಹೆಸರು ಅದು ಸರಿನಾ ತಪ್ಪ, ಅದರ ಅಸಲಿಯತ್ತೇನು, ಇಲ್ಲ ಇವರು ಸುಳ್ಳು ಹೇಳಿದ್ರ ಅನ್ನೋದಕ್ಕೋಸ್ಕರ ಎಂಕ್ವೈರಿ ಮಾಡಿ ಆ ರಾಜುನ ಕರೆಸ್ಕೊಂಡಾಗ ಅವರು ಹೇಳಿರುವಂತ ಹೇಳಿಕೆಗಳು ಇವತ್ತು ಒಂದಷ್ಟು ಸ್ಟ್ರೀಮಿಂಗ್ ಮೀಡಿಯಾದಲ್ಲಿ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಬೇರೆ ರೀತಿ ಅದೆಲ್ಲ ಕೂಡ ಆಗ್ತಾ ಇದೆ. ಏನಂತ ಹೇಳಿಕೆಗಳು ಕೊಟ್ಟಿದ್ದಾರೆ ಅಂತಂದ್ರೆ, ಇವರು ಒಂದು ಕಡೆ ಬಂದಾಗ ನಾನು ಒಂದು ನೂರರಿಂದ ನೂರೈವತ್ತು ಶವಗಳನ್ನ ಅಲ್ಲಿ ಊತಿದ್ದೀವಿ, ಈ ಭೀಮನ್ ಜೊತೆ ಸೇರ್ಕೊಂಡು ನಾನು ಕೂಡ ಅದರಲ್ಲಿ ಭಾಗಿಯಾಗಿದ್ದೆ ಅನ್ನೋ ಮಾತನ್ನ ಹೇಳ್ತಾ, ಅದರ ಜೊತೆಗೆ ಅವ್ರೇನ್ ಮಾಡ್ತಿದ್ದಾರೆ, ಅವರ ಫೋಟೋ ಕೂಡ ರಿವೀಲ್ ಮಾಡಿದ್ದಾರೆ. ಜೊತೆಗೆ ಎಸ್ ಐ ಟಿ ತಂಡದ ಹತ್ರ ಹೇಳಿದ್ದಾರೆ, ಅವ್ರ ಹೆಸರು ಕೂಡ ರಿವೀಲ್ ಮಾಡಿದ್ದಾರೆ. ನಾನು ಯಾರ ಭಯವೂ ಇಲ್ಲ, ನಾನು ಸತ್ಯವನ್ನ ಹೇಳಲಿಕ್ಕೆ ಯಾವ ಹಿಂಜರಿಕೆನೂ ಇಲ್ಲ, ನಾನು ಎಲ್ಲವನ್ನೂ ಎಸ್ ಐ ಟಿ ಮುಂದೆ ಹೇಳಿದ್ದೀನಿ. ಹಾಗಾಗಿ ದೂರುದಾರ ಯಾರಿದಾರೋ ಭೀಮಾ ಅನ್ನೋವನು, ಅವನು ಸರಿಯಾದ ಜಾಗವನ್ನ ತೋರಿಸ್ತಾ ಇಲ್ಲ. ಅವನು ಸರಿಯಾದ ಜಾಗವನ್ನೇನಾದರೂ ತೋರಿಸಿದ್ರೆ ನಿಜವಾಗ್ಲೂ ಕೂಡ ಅಲ್ಲಿ ಊತಾಗಿರುವಂತ ಶವಗಳು ಹೊರಗೆ ಬರಕ್ಕೆ ಅವಕಾಶ ಇದೆ ಅನ್ನೋ ಮಾತನ್ನ ಒಂದು ಕಡೆ ಹೇಳ್ತಾನೆ. ಅದೇ ಈ ರಾಜು ಒಂದಷ್ಟು ಸ್ಟ್ರೀಮಿಂಗ್ ಮೀಡಿಯಾದಲ್ಲಿ ಮಾತಾಡ್ಬೇಕಾದ್ರೆ ಏನ್ ಹೇಳಿದಾನೆ, ಇಲ್ಲ ಅಲ್ಲಿ ನಾನು ನಾಲ್ಕು ವರ್ಷ ಕೆಲಸ ಮಾಡಿದ್ದೆ, ನಾಲ್ಕು ವರ್ಷದಲ್ಲಿ ಬರೀ ಎರಡು ಶವಗಳು ಮಾತ್ರ ನಮಗೆ ಸಿಕ್ಕಿದ್ದು. ಆ ಎರಡು ಶವಗಳನ್ನ ಯಾರು ಧರ್ಮಸ್ಥಳ ಮಾಹಿ ಮಾಹಿತಿ ಕೇಂದ್ರದವರು ಅದನ್ನ ಪ್ಯಾಕ್ ಮಾಡಿ ನಮಗೆ ಕಳಿಸ್ಕೊಡಿ ಅಂತಂದ್ರು. ಆ ಶವಗಳನ್ನ ನಾವು ಪ್ಯಾಕ್ ಮಾಡಿ ಆಂಬುಲೆನ್ಸ್ ಅಲ್ಲಿ ಹಾಕಿ ಕಳಿಸ್ತೀವಿ, ಬಟ್ ಅದನ್ನ ನಾವೆಲ್ಲ ಊತ ಹಾಕಿದ್ರು ಏನು ಅನ್ನೋದು ನಮಗ್ ಗೊತ್ತಿಲ್ಲ ಅನ್ನೋ ಮಾತನ್ನ ಹೇಳ್ತಾ ಇದ್ದಾನೆ. ಅಂದ್ರೆ ಇಲ್ಲಿ ಯಾಕೆ ಆ ರಾಜು ಅನ್ನೋರು ಎರಡು ಎರಡು ಹೇಳಿಕೆಗಳ ಹೇಳ್ತಾ ಇದ್ರು ಅನ್ನೋದು ಇಲ್ಲಿ ಅರ್ಥ ಆಗದಿರುವಂತ ಪ್ರಶ್ನೆ. ಏಕೆಂತಂದ್ರೆ ಇವತ್ತು ದೂರುದಾರ ಎಸ್ ಐ ಟಿ ತಂಡದ ಮುಂದೆ ಈಗಾಗಲೇ ಹಾಜರಾಗಿ ಒಂದಷ್ಟು ಕಡೆ ಅಗಸಿದ್ದು, ಒಂದಷ್ಟು ಮೂಲೆಗಳು ಸಿಕ್ಕಿದ್ದು ಬಿಟ್ರೆ ಮತ್ತೇನು ಸಿಕ್ಕಿಲ್ಲ ಅಂತೇಳಿ ಹೇಳ್ತಾ ಇರ್ಬೇಕಾದ್ರೆ, ಈಗ ಸಿಕ್ಕಿರುವಂತ ಮೂಲೆಗಳನ್ನ ಎಫ್ ಎಸ್ ಎಲ್ ತಂಡಕ್ಕೆ ಮತ್ತೆ ಡಿ ಎನ್ ಎ ಚೆಕಪ್ಗೆ ಕಳಿಸಿದರೆ ಅಲ್ಲಿವರೆಗೂ ಈ ಸಮಾಧಿ ಕೆಲಸವನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ. ಈಗಾಗಲೇ ಒಂದಷ್ಟು ಜಾಗದಲ್ಲಿ ಯಾರು ಹದಿಮೂರನೇ ಜಾಗದಲ್ಲಿ ಏನು ಅಗದಿದ್ರು, ಹೆಚ್ಚಾಗಿ ನಾವು ಊತಿದೀವಿ ಅಂತೇಳಿ ಅಲ್ಲಿ ಏನು ಸಿಗದಿದ್ರು ಕೂಡ ಅಲ್ಲಿರುವಂತ ಮಣ್ಣನ್ನ ಈ ಎಫ್ ಎಸ್ ಎಲ್ ತಂಡ ಅದನ್ನ ತಗೊಂಡು ಹೋಗಿದ್ದಾರೆ. ಏನಕ್ಕೆ? ಪರೀಕ್ಷೆಗಾಗಿ. ಯಾಕೆಂತಂದ್ರೆ ಇವ್ರೇನಾದ್ರೂ ದೇಹವನ್ನ ಊತಾಕಿದಾಗ ಒಂದಷ್ಟು ಆಸಿಡ್ ಲಿಕ್ವಿಡ್ ಏನೋ ಬರುತ್ತಂತೆ, ಅದನ್ನೇನಾದ್ರೂ ದೇಹದ ಮೇಲೆ ಹಾಕಿದ್ರೆ ಅದು ಮೂಳೆ ಕೂಡ ಸಿಗದಿರುವಷ್ಟು ಕರಗೋಗುತ್ತಂತೆ. ಹಾಗಾಗಿ ಆ ಮೂಳೆಗಳೇನಾದ್ರೂ ಅದರಲ್ಲಿ ಕರಗಿದೆಯಾ, ಏನಾದ್ರೂ ಅದರಲ್ಲಿ ಆ ಮೂಳೆಗಳ ಅಂಶ ಇದೆಯಾ ಅಂತೇಳಿ ಚೆಕ್ ಮಾಡ್ಲಿಕ್ಕೆ ಆ ಕೆಂಪು ಕಲರ್ ಮಣ್ಣನ್ನು ಕೂಡ ಒಂದಷ್ಟನ್ನ ಅವರು ಎಫ್ ಎಸ್ ಎಲ್ ತಂಡಕ್ಕೆ ಕಳಿಸ್ಕೊಟ್ಟಿರುವಂತದ್ದು ಈಗ ನಡೆದಿರುವಂತ ಬೆಳವಣಿಗೆ. ಇದರ ಮಧ್ಯದಲ್ಲಿ ಈ ರಾಜು ಹೇಳಿಕೆಗಳು ಸುಮಾರು ಮೀಡಿಯಾಗಳಲ್ಲಿ ಒಂದಷ್ಟು ಕಡೆ ಎಲ್ಲ ಕೂಡ ಅದು ಗೊಂದಲವನ್ನ ಉಂಟು ಮಾಡ್ತಾ ಇದೆ. ಯಾಕೆ ಈ ಮನುಷ್ಯ ಎರಡೆರಡು ಹೇಳಿಕೆಗಳನ್ನ ಕೊಡ್ತಿದ್ದಾನೆ ಅನ್ನುವಂಥದ್ದು. ಹಾಗಾಗಿ ಇದು ಇವತ್ತು ನಡೀತಿರುವಂತದ್ದು ಆ ಮೊದಲನೇ ಸುದ್ದಿ ಸ್ನೇಹಿತರೆ. ಹಾಗೆ ಎರಡನೇ ಹೇಳಿಕೆನ ನಾವು ನೋಡೋದಾದ್ರೆ ಈ ಸುಜಾತ ಭಟ್ ಅಂತವರು ಯಾರಿದ್ದಾರೆ, ಅನನ್ಯ ಭಟ್ ಅವರ ತಾಯಿ. ಇವ್ರು ಹೇಳ್ತಾ ಇದ್ದಿದ್ದೇನು, ನನ್ನ ಮಗಳು ಧರ್ಮಸ್ಥಳ ದೇವಸ್ಥಾನಕ್ಕೆ ಬಂದು ಕಾಣಿಯಾಗಿದ್ದಾಳೆ, ಆವತ್ತು ದೇವಸ್ಥಾನಕ್ಕೆ ಬಂದ ನನ್ನ ಮಗಳು ಮತ್ತೆ ನನಗೆ ಸಿಗಲೇ ಇಲ್ಲ, ಕಾಣಿಸ್ಲೇ ಇಲ್ಲ. ಹಾಗಾಗಿ ನನ್ನ ಮಗಳೇನಾದರೂ ದೇಹವನ್ನ ಇಲ್ಲಿ ಊತಾಕಿದ್ರೆ ನನ್ನ ಮಗಳ ದೇಹವನ್ನ ನನಗೆ ಕೊಡಿ, ನಾನು ಆ ದಫನ್ ಮಾಡ್ಕೊಂತೀನಿ ಅಂತೇಳಿ ಆ ತಾಯಿ ಕೇಳ್ತಾರುವಂತದ್ದು. ಆ ಆ ತಾಯಿ ಆ ಯಾರ ಸುಜಾತ ಭಟ್ ಏನಿದೆ ಅನನ್ಯ ಭಟ್ ತಾಯಿ, ಆಮೇಲೆ ಹೇಳ್ತಾರುವಂತ ಹೇಳಿಕೆಗಳೇ ನೀವು ಯಾವಾಗಲೂ ಹೇಳ್ತಿದ್ರ ನಿಮ್ಮ ಮಗಳ ಫೋಟೋ ಇದೆ ಅಂತೇಳಿ ಇತ್ತೀಚೆಗೆ ಒಂದು ಮೀಡಿಯಾ ಕೇಳಿದ್ದಕ್ಕೆ ಅವರೊಂದು ಫೋಟೋನ ರಿವೀಲ್ ಮಾಡಿದ್ರು, ಇವಳೇ ನನ್ನ ಮಗಳು ಅನನ್ಯ ಭಟ್ ಅಂತೇಳಿ. ಇವತ್ತು ಆ ಫೋಟೋ ಬಗ್ಗೆನೇ ಹೆಚ್ಚು ಚರ್ಚೆ ಆಗ್ತಿರುವಂತದ್ದು. ಯಾಕೆ ಆ ಫೋಟೋ ಬಗ್ಗೆ ಹೆಚ್ಚು ಚರ್ಚೆ ಆಗ್ತಿದೆ ಅನ್ನೋದನ್ನ ನಾವಿಲ್ಲಿ ನೋಡೋದಾದ್ರೆ, ಇಲ್ಲಿ ಅವರು ಏನು ಸುಜಾತ ಭಟ್ ತೋರಿಸಿರುವಂತ ಫೋಟೋ ಅದು ಅವರ ಮಗಳದಲ್ಲ ಅಂತೇಳಿ ಈಗ ಯಾರು ಫೋಟೋ ತೋರಿಸಿದಾರಲ್ಲ ಅವ್ರ ಅಣ್ಣ ಅವರು ಬಂದು ಇವತ್ತು ಅವರು ಸುಜಾತ ಭಟ್ ಮಗಳಲ್ಲ, ಅವಳು ನನ್ನ ತಂಗಿ ವಾಸಂತಿ ಅಂತ ಹೇಳಿದ್ದಾರೆ. ಯಾಕೆ ಆ ಹೇಳಿದ್ರು ಅಂತಂದ್ರೆ ಆ ವಿಜಯ್ ಅನ್ನುವಂಥವ್ರು ಈ ವಾಸಂತಿ ಅಣ್ಣ ಅಂತೆ, ಅವರಿರುವಂತದ್ದು ಮಡಿಕೇರಿ. ಹಾಗಾಗಿ ಅವರು ಏನ್ ಹೇಳಿದಾರೆ ನೋಡೋದಾದ್ರೆ ಈಗ ನಾವು ಈ ಕೊಡಗು ಜಿಲ್ಲೆಯ ಮಡಿಕೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತಾಡ್ತಿರುವಂತ ವಾಸಂತಿ ಸಹೋದರ ವಿಜಯ್ ಅವರು, ಸುಜಾತ ಭಟ್ ನನ್ನ ತಂಗಿಯ ಫೋಟೋ ಇಟ್ಕೊಂಡು ಇದು ನನ್ನ ಮಗಳು ಅನನ್ಯ ಭಟ್ ಅಂತ ಹೇಳ್ತಾ ಇದ್ದಾರೆ, ಅವರು ಯಾವ ಉದ್ದೇಶಕ್ಕೆ ಈ ರೀತಿ ಹೇಳುತ್ತಿದ್ದಾರೋ ಗೊತ್ತಾಗ್ತಾ ಇಲ್ಲ ಅನ್ನೋ ಮಾಹಿತಿಯನ್ನು ಹೇಳಿದ್ದಾರೆ. ಜೊತೆಗೆ ಸುಜಾತ ಭಟ್ ತೋರಿಸುತ್ತಿರುವಂತಹ ಫೋಟೋ ಅನನ್ಯ ಭಟ್ ಅಲ್ಲ, ಅದು ನನ್ನ ಸಹೋದರಿ ವಾಸಂತಿ ಫೋಟೋ, ನನ್ನ ತಂಗಿಯ ಫೋಟೋ ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ಸುಜಾತ ಭಟ್ ತೋರಿಸಿರುವಂತಹ ಫೋಟೋ ನೋಡಿ ನಮಗೂ ಆಘಾತವಾಯಿತು, ಇದು ನನ್ನ ತಂಗಿ ವಾಸಂತಿ ಫೋಟೋ ಎಂದು ಅವರು ತಿಳಿಸ್ಕೊಟ್ಟಿದ್ದಾರೆ. ಅದರ ಜೊತೆಗೆ ಅವರ ತಂಗಿಯ ಹಿನ್ನೆಲೆಯನ್ನು ಕೂಡ ಒಂದಷ್ಟು ವಿಜಯ್ ಅವರು ಹೇಳಿದ್ದಾರೆ. ಏನಂತಂದ್ರೆ, ನನ್ನ ತಂಗಿ ಶ್ರೀವತ್ಸ ಅನ್ನುವಂಥವ್ರನ್ನ ಪ್ರೀತಿ ಮಾಡಿ ಎರಡು ಸಾವಿರದ ಏಳರಲ್ಲೇ ಮದುವೆ ಆದರು. ಮದುವೆ ಆದ ಒಂದೇ ತಿಂಗಳಿಗೆ ವಿರಾಜಪೇಟೆಗೆ ಆಗಮಿಸಿದ್ರು. ಬಳಿಕ ಅವರು ಆ ಕೆದ್ದಮುಳ್ಳೂರು ಗ್ರಾಮದ ನದಿಯಲ್ಲಿ ಅವರು ತೀರ್ಕೊಂಡಿದ್ದಾರೆ. ನದಿಯಲ್ಲಿ ಶವ ಪತ್ತೆಯಾದ ಸಂದರ್ಭದಲ್ಲಿ ಆ ಸ್ಥಳೀಯ ಮಾಧ್ಯಮಗಳಲ್ಲಿ ವರದಿಯಾಗಿತ್ತು. ಮೃತದ ದೇಹದ ಮೇಲಿನ ಬಟ್ಟೆ, ಮುಖದ ಚಹರೆ ನೋಡಿ ನನ್ನ ತಂಗಿ ಅಂತೇಳಿ ನಮಗೆ ದೃಢವಾಯಿತು. ನನ್ನ ತಂಗಿಯನ್ನ ತನ್ನ ಮಗಳು ಎಂದು ಸುಜಾತ ಭಟ್ ಯಾಕೆ ಹೇಳುತ್ತಿದ್ದಾರೆ ಗೊತ್ತಾಗ್ತಾ ಇಲ್ಲ. ಈಗ ಎಸ್ ಐ ಟಿ ಅವರು ತನಿಖೆ ನಡೆಸುತ್ತಿದ್ದಾರೆ. ಮುಂದೆ ಈ ಬಗ್ಗೆ ಕುಟುಂಬದ ಜೊತೆ ಚರ್ಚಿಸಿ ನಾನು ಕೂಡ ಕಾನೂನು ಹೋರಾಟವನ್ನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ವಿಜಯ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಅಂದ್ರೆ ಇಲ್ಲಿ ಏನು ಎರಡು ಫೋಟೋಗಳು ಇದೆ ಅಂದ್ರೆ, ಈಗ ಅನನ್ಯ ಭಟ್ ಚಿಕ್ಕವಾಗ ಫೋಟೋ, ಆ ಫೋಟೋ ಇವತ್ತು ಈ ವಿಜಯ್ ಅಂತ ಹೇಳಿದ್ನಲ್ಲ ಅವರ ತಂಗಿ ವಾಸಂತಿ ಅವರ ಫೋಟೋ ಎರಡು ಕೂಡ ಹೋಲಿಕೆ ಆಗ್ತಾ ಇದೆ. ಹಾಗಾಗಿ ಅವ್ರು ಹೇಳ್ತಾ ಇರುವಂತದ್ದು ಇದು ನನ್ನ ತಂಗಿ ಫೋಟೋ, ಇದು ಅನನ್ಯ ಭಟ್ ಅಲ್ಲ, ಸುಜಾತ ಭಟ್ ಮಗಳದ ಅಲ್ವೇ ಅಲ್ಲ. ಅವರು ಗೊಂದಲವನ್ನು ಸೃಷ್ಟಿ ಮಾಡ್ತಾರೆ. ಇವ್ರು ಹೇಳಿಕೆ ಕೊಟ್ಟ ನಂತರ ಈಗ ಧರ್ಮಸ್ಥಳದಲ್ಲಿ ಏನ್ ನಡೀತೆ ಅನ್ನುವಂಥದ್ದು ನಿಜವಾಗ್ಲೂ ಕೂಡ ಎಲ್ಲರಿಗೂ ಕೂಡ ಕನ್ಫ್ಯೂಸ್ ಆಗಿರುವಂತದ್ದು. ಏಕೆಂತಂದ್ರೆ ಆ ವಿಚಾರ ಎತ್ಕೊಂಡ ತಕ್ಷಣ ಅಲ್ಲ, ಒಂದಲ್ಲ ಒಂದು ವಿಷಯದಲ್ಲಿ ಅಲ್ಲಿ ಸುದ್ದಿನೇ ಆಗ್ತಾ ಇರ್ತದೆ, ಒಂದು ಪರ ಮತ್ತೊಂದು ವಿರೋಧ, ಪ್ರತಿಯೊಂದು ವಿಷಯದಲ್ಲಿ ಹಿಂಗೆ ಬರ್ತಾ ಇದೆ. ಹಾಗಾಗಿ ಈಗ ಎಲ್ಲರೂ ಕೂಡ ಸುಜಾತ ಭಟ್ ತೋರಿಸಿರುವಂತ ಫೋಟೋ ಬಗ್ಗೆನೇ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ, ಇದು ಅಸಲಿಯತ್ತ, ಇದು ಯಾವ್ದು ನಿಜ ಅಂತೇಳಿ. ಈ ವಿಚಾರ ಕೂಡ ಎಸ್ ಐ ಟಿ ತಂಡ ತನಿಖೆಯಿಂದ ಮುಖಾಂತರ ಮಾತ್ರನೇ ಹೊರಗೆ ಬರಬೇಕು. ಅಷ್ಟರೊಳಗೆ ಒಂದಷ್ಟು ಮೀಡಿಯಾದವರು ಬೇರೆ ಬೇರೆ ಹೇಳಿಕೆಗಳನ್ನೆಲ್ಲ ಕೂಡ ಕೊಡ್ತಾ ಇದ್ದಾರೆ. ಆದ್ರೆ ಇದು ಕೂಡ ಎಸ್ ಐ ಟಿ ತಂಡದಿಂದನೇ ಹೊರಗೆ ಬರಬೇಕು. ಒಂದು ವೇಳೆ ಇಲ್ಲಿ ಸುಜಾತ ಭಟ್ ಏನಾದ್ರು ಸುಳ್ಳು ಹೇಳಿದ್ರು ಅಂತಂದ್ರೆ ಅವ್ರು ಯಾವ ಕಾರಣಕ್ಕೆ ಸುಳ್ಳು ಹೇಳಿದ್ರು, ಅವ್ರ ಹಿಂದೆ ಯಾರಿದ್ದಾರೆ ಅನ್ನೋದು ಕೂಡ ತನಿಖೆ ಮುಖಾಂತರ ಹೊರಗೆ ಬರಕ ಹೊರಗೆ ಬರಬೇಕು. ಆವಾಗ ಇಂಥ ಘಟನೆಗಳು ಮತ್ತೆ ಮರುಕಳಿಸೋದಿಲ್ಲ. ಇಲ್ಲ ಅಂತಂದ್ರೆ ಇದನ್ನ ನಿಜವಾಗ್ಲೂ ಕೂಡ ಅವ್ರ ಮಗಳೇ ಆಗಿದ್ರೆ ಯಾಕೆ ಈ ಫೋಟೋನ ಮತ್ತೆ ಮತ್ತೆ ಈ ತರ ಸುಳ್ಳು ಹೇಳಿ ಇದು ಮಾಡ್ತಿದಾರೆ ಅನ್ನೋದು ಕೂಡ ಇವತ್ತು ಗೊತ್ತಾಗ್ಬೇಕು ಅನ್ನುವಂಥದ್ದು ಎಲ್ಲರೂ ಕೂಡ ಈಗ ಮಾತಾಡ್ತಾ ಇರುವಂತದ್ದು. ಅದರ ಜೊತೆಗೆ ನಿಮಗೆ ಇನ್ನೊಂದು ವಿಷಯ, ಇದರಲ್ಲಿ ಒಂದು ಲೆಟರ್ ಸಿಕ್ಕಾಪಟ್ಟೆ ಎಲ್ಲ ಕೂಡ ವೈರಲ್ ಆಗ್ತಾ ಇದೆ. ಏನಂತಂದ್ರೆ ಇಲ್ಲಿ ಆ ಕಾರ್ಯದರ್ಶಿಗಳು ಧರ್ಮಸ್ಥಳ ಅವರಿಗೆ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಅವರು ಬರೆದಿರುವಂತಹ ಒಂದು ಲೆಟರ್ ಏನಂತಂದ್ರೆ, ಇಲ್ಲಿ ಅವರು ಹೇಳ್ತಾ ಇರುವಂತದ್ದು ಅಪರಿಚಿತ ಹುಡುಗಿಯ ಮೃತದೇಹ ಪತ್ತೆಯಾಗಿರೋ ಬಗ್ಗೆ ಅಂತೇಳಿ ಒಂದು ಲೆಟರ್ನ ಬರೆದಿರುವಂತದ್ದು. ಅದು ಆರ್ ಟಿ ಮುಖಾಂತರ ಪಡ್ಕೊಂಡಿರುವಂತದ್ದು. ಇದರಲ್ಲಿ ಆ ಪತ್ರದಲ್ಲಿ ಪೊಲೀಸ್ ಅವರು ಏನ್ ಬರೆದಿದ್ದಾರೆ ಅಂತಂದ್ರೆ, ಈ ಯಾರಿಗ ಧರ್ಮಸ್ಥಳ ಗ್ರಾಮ ಪಂಚಾಯತಿ ಕಾರ್ಯದರ್ಶಿಗಳಿಗೆ ನಮಗೆ ಹದಿನೈದು ಆರು ಎರಡ್ ಸಾವಿರದ ಒಂಬತ್ತರಂದು ಬೆಳ್ತಂಗಡಿ ತಾಲೂಕು ಧರ್ಮಸ್ಥಳ ಗ್ರಾಮದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸ್ನಾನಘಟ್ಟದ ಬಳಿ ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷದ ಅಪರಿಚಿತ ಹೆಣ್ಣು ಮಗಳ ಮೃತದೇಹ ಪತ್ತೆಯಾಗಿದ್ದು, ಇದರ ಬಗ್ಗೆ ನಾವು ವಿಚಾರಿಸಲಾಗಿ ನಮಗೂ ಯಾರು ಇವ್ರಿಗೆ ಸಂಬಂಧಪಟ್ಟವರು ಯಾರು ಸಿಗದಿದ್ದ ಪಕ್ಷದಲ್ಲಿ ಇದನ್ನ ದಫನ್ ಮಾಡ್ಲಿಕ್ಕೆ ನಿಮ್ಮ ಗಮನಕ್ಕೆ ತರ್ತಾ ಇದೀವಿ ಅಂತ ಹೇಳಿ ಬರೆದಿದ್ದಾರೆ. ಅಂದ್ರೆ ಇವ್ರಿಗೆ ದೇಹ ಸಿಕ್ಕಿದ್ದು ಹದಿನೈದು ಆರು ಎರಡ್ ಸಾವಿರದ ಒಂಬತ್ತರಲ್ಲಿ, ಅವರು ಪತ್ತೆ ಆಗಿಲ್ಲ ಅಂತ ಹೇಳಿ ಬರ್ದಿದ್ದು ಕೂಡ ಅದೇ ದಿನಾಂಕ ಆಗಿರೋದ್ರಿಂದ ಇಲ್ಲಿ ಎಲ್ರಿಗೂ ಕೂಡ ಇದೇ ಕನ್ಫ್ಯೂಷನ್ ಆಗ್ತಾ ಇರೋದು. ಅಂದ್ರೆ ಯಾವ್ದಾದ್ರು ಯಾವ್ದಾದ್ರು ಕೂಡ ಅಪರಿಚಿತ ಶವ ಒಂದು ಪತ್ತೆ ಆದ್ರೆ ಕನಿಷ್ಠ ಹದಿನೈದು ದಿನಗಳ ಕಾಲ ಹುಡುಕಾಡಬೇಕು ಅನ್ನುವಂಥದ್ದು ಒಂದು ನಿಯಮ ಇದೆ. ಆದ್ರೆ ಈ ಪತ್ರ ಆರ್ ಟಿ ಮುಖಾಂತರ ಸಿಕ್ಕಿದ ನಂತರ ಇಲ್ಲಿ ಗೊತ್ತಾಗ್ತಾರೆ ಅಂತಂದ್ರೆ ಆವತ್ತೇ ದೇಹ ಸಿಕ್ಕಿದೆ, ಆವತ್ತೇ ಪೋಸ್ಟ್ ಮಾರ್ಟಮ್ ಆಗಿದೆ, ಆವತ್ತೇ ಅದನ್ನ ಮಣ್ಣು ಮಾಡಲಾಗಿದೆ ಅನ್ನುವಂಥದ್ದು ಈ ಪತ್ರದ ಮುಖಾಂತರ ಗೊತ್ತಾಗ್ತಿದೆ. ಅಂದ್ರೆ ಅಷ್ಟು ಅರ್ಜೆಂಟ್ ಆಗಿ ಅಷ್ಟು ತುರ್ತಾಗಿ ಆ ದೇಹವನ್ನ ಹೂತಿಡುವಂತ ಅವಶ್ಯಕತೆ ಏನಿತ್ತು ಅನ್ನೋದ್ರಿಂದ ಪ್ರಶ್ನೆ ಎದ್ದಿದೆ. ಇದು ಇವತ್ತಿನ ವಿಡಿಯೋ ಸ್ನೇಹಿತರೆ. ಈ ಎಲ್ಲಾ ವಿಷಯಗಳ ಬಗ್ಗೆ ತಮ್ಗೇನಿಸುತ್ತೆ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.